ಡ್ರೋನ್ ಪ್ರತಾಪ್ಗೆ ಒಂದು ದೊಡ್ಡ ಮಟ್ಟಿಗೆ ಆಘಾತನೇ ಆಗಿದೆ ಅಂತ ಹೇಳ್ಬೋದು. ಹೌದು, ಇದರಿಂದ ಈಗ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿದ್ದಾನೆ. ಸಾಕಷ್ಟು ಜನ ಈಗ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಮತ್ತಷ್ಟು ವೋಟಿಂಗ್ ಡ್ರೋನ್ ಪ್ರತಾಪ್ ಮೇಲೆ ಬರ್ತದೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಡ್ರೋನ್ ಪ್ರತಾಪ್ ಆಗಿದ್ದ ಆಘಾತ ಏನು ಅಂತಂದರೆ, ನಿನ್ನೆ ಸ್ವಾಮೀಜಿಯವರು ಬಂದಿದ್ದರು. ನಿಮಗೆಲ್ಲ ಗೊತ್ತಿರ್ಬೋದು, ಸ್ವಾಮೀಜಿ ಸಾಕಷ್ಟು ಭವಿಷ್ಯವನ್ನು ಕೂಡ ಹೇಳಿದ್ರು. ಹಾಗೆ ಡ್ರೋನ್ ಪ್ರತಾಪ್ಗೆ ಮಾತ್ರ ಹೇಳಕ್ಕೆ ತುಂಬಾ ನೋವಾಗುತ್ತೆ. ನೀನು ನಿಮ್ಮ ತಂದೆ ತಾಯಿಯಿಂದ ದೂರ ಇರೋದೇ ಒಳ್ಳೆಯದು, ಕುಟುಂಬದ ಜೊತೆ ದೂರ ಇದ್ದಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಕೌಟುಂಬಿಕವಾಗಿ ತೊಂದರೆಯಿಂದ ಸಾಕಷ್ಟು ಕಂಡು ಬರ್ತಾ ಇದೆ ಇಲ್ಲಿ ಅಂತಲೂ ಕೂಡ ಹೇಳ್ತಾರೆ. ಅದಕ್ಕೆ ವಿದೇಶಕ್ಕೆ ಹೋಗೋದು ಒಳ್ಳೇದಾ ಅಂತ ಕೇಳಿದ್ದಕ್ಕೆ, ವಿದೇಶದಲ್ಲಿ ಇದ್ರೆ ಇನ್ನೂ ಒಳ್ಳೆಯದು, ನಿಮಗೆ ಒಳ್ಳೆ ಫ್ಯೂಚರ್ ಇದೆ ವಿದೇಶದಲ್ಲಿ ಈ ದೇಶಕ್ಕಿಂತ ಅಂತಲೂ ಹೇಳ್ತಾರೆ. ಇದನ್ನು ಕೇಳಿದ್ರೆ ಡ್ರೋನ್ ಪ್ರತಾಪ್ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಆಗ್ತಾನೆ ಅಂತ ಹೇಳ್ಬೋದು. ಇದರಿಂದ ದೊಡ್ಡ ಮಟ್ಟಿಗೆ ಆಘಾತನೇ ಎದುರಾಗುತ್ತೆ. ಇನ್ನು ಬಿಗ್ ಬಾಸ್ ಮುಗಿಸ್ಕೊಂಡು ಹಳ್ಳಿಲಿ ಜೀವನ ಕಳಿಬೇಕು ಅಂತ ಕನಸು ಕಟ್ಟಿಕೊಂಡಂಥ ಪ್ರತಾಪ್ಗೆ ಸ್ವಾಮೀಜಿ ಕೊಟ್ಟಂಥ ಈ ಶಾಕ್ ತುಂಬ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಸ್ವಾಮೀಜಿಯವರು ಆದರೂ ಕೂಡ ಈ ಥರ ಆಘಾತದ ಸುದ್ದಿ ಹೇಳ್ಬಾರ್ದಿತ್ತು ಅಂತ ಅನಿಸುತ್ತೆ. ಅವ್ರು ಹೇಳಿದ್ದು ಸತ್ಯವಾಗಿದ್ರು ಕೂಡ ಈ ಥರ ಹೇಳಿದಾಗ ಆತನ ಮನಸ್ಸಿನ ಮೇಲೆ ಆಗುವಂಥ ಪರಿಣಾಮ, ಬಿಗ್ ಬಾಸ್ನಲ್ಲಿ ಕೊನೆಯ ಹಂತದಲ್ಲಿ ಆಡಬೇಕಾಗುವಂಥ ಪರಿಣಾಮಗಳು ಎಷ್ಟು ಭೀಕರವಾಗಿರುತ್ತೆ ಅಂತ ಸ್ವಾಮೀಜಿಯವರು ಸ್ವಲ್ಪ ಯೋಚನೆ ಮಾಡಬೇಕಿತ್ತು ಅಂತ ಇನ್ನು ಕೆಲವರು ಕೂಡ ಹೇಳ್ತಿದ್ದಾರೆ. ಹಾಗಾದರೆ ನೀವು ನಿಮ್ಮ ಪ್ರಕಾರ ಡ್ರೋನ್ ಪ್ರತಾಪ್ ಬಿಗ್ ಬಾಸ್ ಗೆಲ್ತಾನ ಇಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು.